ಹಾಯ್ ಹಲೋ ಆತ್ಮೀಯ ಸ್ಪರ್ಧಾರ್ಥಿಗಳೇ, ಇವತ್ತು ನಾವು ವೆರಿ ವೆರಿ ಇಂಪಾರ್ಟೆಂಟ್ ಆಗಿರುವಂಥ ಟಾಪಿಕ್ ಬಗ್ಗೆ ಅಧ್ಯಯನ ಮಾಡ್ತಾ ಹೋಗೋಣ. ಕರ್ನಾಟಕ TET, PC, PSI, SDA, FDA, PDO ಮತ್ತು ವಿಲೇಜ್ ಅಕೌಂಟೆಂಟ್ಗೆ ಸಂಬಂಧಪಟ್ಟಂಥ ವೆರಿ ವೆರಿ ಇಂಪಾರ್ಟೆಂಟ್ ಟಾಪಿಕ್ ಭಾರತೀಯ ಸಂವಿಧಾನ ರಚನೆಯ ಐತಿಹಾಸಿಕ ಹಿನ್ನೆಲೆ ಬಗ್ಗೆ ಇವತ್ತು ನಾವು ಈ ವಿಡಿಯೋದಲ್ಲಿ ಅಧ್ಯಯನ ಮಾಡ್ತಾ ಹೋಗೋಣ. ಈ ಟಾಪಿಕ್ ಮೇಲೆ ಯಾವ ರೀತಿ ಪ್ರಶ್ನೆಗಳು ಬರಬಹುದು ಅಂತೇಳಿ ಇವತ್ತು ನಾವು ಚರ್ಚೆನ. ಭಾರತೀಯ ಸಂವಿಧಾನದ ರಚನೆಯ ಐತಿಹಾಸಿಕ ಹಿನ್ನೆಲೆ ಮತ್ತು ಈ ಟಾಪಿಕ್ ಅಂತಂದ್ರೆ PDO ಮತ್ತು ವಿಲೇಜ್ ಅಕೌಂಟೆಂಟ್ಗೆ ಸಂಬಂಧಪಟ್ಟಂಥ ಮತ್ತು SDA, FDA, PC, PSIಗೆ ಸಂಬಂಧಪಟ್ಟಂಥ ವೆರಿ ವೆರಿ ಇಂಪಾರ್ಟೆಂಟ್ ಟಾಪಿಕ್ ಭಾರತೀಯ ಸಂವಿಧಾನ ರಚನೆಯ ಐತಿಹಾಸಿಕ ಹಿನ್ನೆಲೆ. ಭಾರತೀಯ ಆಗ್ತದೆ. ಇನ್ನು 1765ರಲ್ಲಿ ಬ್ರಿಟಿಷರು ಬಂಗಾಳ ಪ್ರಾಂತ್ಯದಲ್ಲಿ ದಿವಾನಿ ಹಕ್ಕುಗಳನ್ನು ಪಡೆದುಕೊಂಡರು. ದಿವಾನಿ ಹಕ್ಕು ಪಡೆದುಕೊಳ್ಳುವ ಮುಖಾಂತರ ಅಲ್ಲಿನೂ ಕೂಡ ಅಂತಂದರೆ ವ್ಯಾಪಾರಕ್ಕೆ ಅನುವು ಮಾಡಿಕೊಳ್ಳಲಾಗ್ತದೆ. ದಿವಾನ್ ಆಗ್ತದೆ. ವೆರಿ ವೆರಿ ಇಂಪಾರ್ಟೆಂಟ್ ಆಗಿರುವಂಥದ್ದು ರೆಗ್ಯುಲೇಟಿಂಗ್ ಕಾಯ್ದೆ, ರೆಗ್ಯುಲೇಟಿಂಗ್ ಆ್ಯಕ್ಟ್ ಅಂತ ಕರಿತೀವಿ. ರೆಗ್ಯುಲೇಟಿಂಗ್ ಕಾಯ್ದೆ 1773. ರೆಗ್ಯುಲೇಟಿಂಗ್ ಕಾಯ್ದೆ ರಾಬರ್ಟ್ ಕ್ಲೈವ್ ಜಾರಿಗೊಳಿಸಿದಂಥ ದ್ವಿಮುಖ ಸರ್ಕಾರ ಪದ್ಧತಿಯನ್ನು ರದ್ದು ಮಾಡ್ತದೆ. ಬಂಗಾಳದ ಗವರ್ನರ್ನನ್ನು ಗವರ್ನರ್ ಜನರಲ್ ಆಫ್ ಬಂಗಾಳ ಎಂದು ಮರುನಾಮಕರಣವನ್ನು ಮಾಡಲಾಗ್ತದೆ. ಬಂಗಾಳದ ಗವರ್ನರ್ನನ್ನು ಗವರ್ನರ್ ಜನರಲ್ ಆಫ್ ಬಂಗಾಳ ಎಂದು ಮರುನಾಮಕರಣವನ್ನು ಮಾಡಲಾಗ್ತದೆ. ಬಂಗಾಳದ ಮೊದಲ ಗವರ್ನರ್ ಜನರಲ್ ಆಗಿ ಕಾರ್ಯನಿರ್ವಹಿಸಿದವರು ಯಾರಂತಂದ್ರೆ ಮದ್ರಾಸ್ ಮತ್ತು ಬಾಂಬೆ ಪ್ರಾಂತ್ಯಗಳು ಅಂತಂದ್ರೆ ಗವರ್ನರ್ಗಳು ಗವರ್ನರ್ ಜನರಲ್ ಆಫ್ ಬಂಗಾಳನ ಅಡಿಯಲ್ಲಿ ಒಳಗೊಂಡಿರುವಂಥದ್ದು ನೋಡ್ತೀವಿ. ರಾಜಕೀಯ ವ್ಯವಹಾರಗಳನ್ನು ನಿರ್ವಹಿಸಲು ಪ್ರತ್ಯೇಕವಾದ ಹೊಸ ಬೋರ್ಡ್ ಆಫ್ ಕಂಟ್ರೋಲನ್ನು ಪ್ರಾರಂಭಿಸಲಾಯಿತು. ಈ ಗವರ್ನರ್ ಜನರಲ್ ಸಲಹಾ ಸಮಿತಿಯ ಸದಸ್ಯ ಸಂಖ್ಯೆ ಅಂತಂದ್ರೆ 3ಕ್ಕೆ ಇಳಿಸಲಾಯಿತು. ಸ್ಪರ್ಧಾತ್ಮಕ ಪರೀಕ್ಷೆಯಲ್ಲಿ ಮುಕ್ತವಾಗಿ ಭಾಗವಹಿಸಲು ಭಾರತೀಯರಿಗೆ ಅವಕಾಶ ನೀಡಲಾಯಿತು. ಇದರಿಂದ ಭಾರತೀಯರು ಉನ್ನತ ಹುದ್ದೆಗಳನ್ನು ಅಲಂಕರಿಸಲು ಸಾಧ್ಯವಾಯಿತು. Lord William Bentinck. Next Bharat ಸರ್ಕಾರ ಕಾಯ್ದೆ 1858. ಭಾರತ ಸರ್ಕಾರ ಕಾಯ್ದೆ 1800 58ರ ಬಗ್ಗೆ ನೋಡ್ತಾ ಹೋಗೋಣ. ಈ ಕಾಯ್ದೆಯ ಅನ್ವಯ ಈಸ್ಟ್ ಇಂಡಿಯಾ ಕಂಪನಿ ಮಾನ್ಯತೆ ರದ್ದುಗೊಳಿಸಿ ಸರ್ಕಾರದ ಭೂಪ್ರದೇಶದ ಕಂದಾಯದ ಅಧಿಕಾರಿಗಳನ್ನು ರಾಣಿಗೆ ವರ್ಗಾಯಿಸಲಾಯಿತು. ಅಂತ ರಾಣಿಯ ಅಧಿಕಾರ ಬರ್ತದೆ. ಭಾರತ ಸರ್ಕಾರ ಕಾಯ್ದೆ 1858ರ ವಿಕ್ಟೋರಿಯಾ ರಾಣಿಯ ಒಂದು ಅಧಿಕಾರ ಬರ್ತದೆ. ಗವರ್ನರ್ ಜನರಲ್ ಹುದ್ದೆಯ ಪದನಾಮವನ್ನು ಬದಲಾಯಿಸಿ ಅನಂತರ ವೈಸ್ರಾಯ್ ಎಂಬ ಪದನಾಮವನ್ನು ನೀಡಲಾಯಿತು. ಈ ಕಾಯ್ದೆ ಅನ್ವಯ ಸೆಕ್ರೆಟರಿ ಕಾಯ್ದೆ, ಇದರ ಮೇಲೆ ಕೂಡ ಪ್ರಶ್ನೆ ಆಗುವಂಥದ್ದು ಬಹಳಷ್ಟು ಸಾಧ್ಯತೆ ಇರುವಂಥದ್ದು. ವೆರಿ ವೆರಿ ಇಂಪಾರ್ಟೆಂಟ್ ಆಗಿರುವಂಥ ಕಾಯ್ದೆ ಮಿಂಟೋ ಮಾರ್ಲೆ ಕಾಯ್ದೆ ಅಂಥೇಳಿ 909. 1909ರಲ್ಲಿ ಜಾರಿಗೆ ತಂದ ಕಾಯ್ದೆಯನ್ನು ಮಿಂಟೋ ಮಾರ್ಲೆ ಸುಧಾರಣೆ ಎನ್ನುವರು. ಇದೆ ಯಾವುದು? ಮಾಂಟೆ ಮಿರ್ಲೋ ಆ್ಯಕ್ಟ್ ಏನಂತಂದ್ರೆ ಮೊಟ್ಟ ಮೊದಲ ಬಾರಿಗೆ ಚುನಾವಣೆ ಮೂಲಕ ಶಾಸನಸಭೆಗೆ ಆಯ್ಕೆಯಾಗಲು ಅವಕಾಶ ನೀಡಿತು. ವೆರಿ ವೆರಿ ಇಂಪಾರ್ಟೆಂಟ್ ನೋಡ್ರಿ, ಇದು ಪ್ರಶ್ನೆ ಆಗ್ತದೆ. ಮುಸ್ಲಿಮರಿಗೆ ಪ್ರತ್ಯೇಕ ಚುನಾವಣೆಗೆ ಪ್ರಾತಿನಿಧ್ಯ ನೀಡುವ ಮತ್ತು ಪ್ರತ್ಯೇಕ ಚುನಾವಣಾ ಮತಗಟ್ಟೆಗೆ ಜಾರಿಗೆ ತಂದದ್ದು ಮತ್ತು ಮುಸ್ಲಿಂ ಸದಸ್ಯರು ಮುಸ್ಲಿಂ ಮತದಾರರಿಂದ ಆಯ್ಕೆಯಾಗುವ ಲೀಗಲೈಸ್ಡ್ ಕಮ್ಯುನಲಿಸಮ್ ಜಾರಿಗೆ ತಂದರು. ಅದರಿಂದ ಮಿಂಟೋರವರನ್ನು ಫಾದರ್ ಆಫ್ ಕಮ್ಯುನಲ್ ಎಲೆಕ್ಟ್ರೋರೇಟ್ ಎನ್ನುವರು. ಫಾದರ್ ಆಫ್ ಕಮ್ಯುನಲ್ ಎಲೆಕ್ಟ್ರೋರೇಟಲ್ಲಿ ಮಾಂಟೆ ಈ ಮಿಂಟೋ ಅವರನ್ನು ಕರೆಯಲಾಗ್ತದೆ. ವೆರಿ ವೆರಿ ಇಂಪಾರ್ಟೆಂಟ್. ಮುಸ್ಲಿಮರಿಗೆ ಪ್ರತ್ಯೇಕ ಚುನಾವಣೆಗೆ ಪ್ರಾತಿನಿಧ್ಯ ನೀಡಿರುವಂಥ ಒಂದು ಕಾಯ್ದೆ ಯಾವುದು ಅಂತಂದ್ರೆ ಮಾಂಟೆ ಮಿರ್ಲೋ ಮಿಂಟೋ ಮಾರ್ಲೆ ಕಾಯ್ದೆ ಅಂಥೇಳಿ. 19ರ ಕಾಯ್ದೆ, ಇದರ ಮೇಲೆ ಕೂಡ ಪ್ರಶ್ನೆ ಆಗ್ತದೆ. ಮಾಂಟೆಗೋ ಚೇಮ್ಸ್ಫರ್ಡ್ ಕಾಯ್ದೆ 1919. ಬ್ರಿಟಿಷ್ ಪಾರ್ಲಿಮೆಂಟ್ ಈ ವರದಿಯನ್ನು ಅಂಗೀಕರಿಸಿ 1919ರ ಭಾರತ ಸರ್ಕಾರ ಕಾಯ್ದೆ ಎಂದು ಜಾರಿಗೊಳಿಸಿತು. ಈ ಕಾಯ್ದೆಯಲ್ಲಿ ಅನೇಕ ಸುಧಾರಣೆಗಳಿದ್ದು, ಇಂಥ ಸುಧಾರಣೆಗಳನ್ನು ಮಾಂಟೆಗೋ ಚೇಮ್ಸ್ಫರ್ಡ್ ಸುಧಾರಣೆಗಳು ಎನ್ನುವರು. ಇನ್ನು ಲೆಫ್ಟಿನೆಂಟ್ ರಾಜ್ಯಪಾಲರನ್ನು ರಾಜ್ಯಪಾಲರಾಗಿ ನೇಮಕ ಮಾಡಲಾಯಿತು. ಮದ್ರಾಸ್, ಮುಂಬೈ ಮತ್ತು ಬಂಗಾಳ ರಾಜ್ಯಪಾಲರುಗಳ ವಿಶಿಷ್ಟ ಸವಲತ್ತುಗಳನ್ನು ಮುಂದುವರಿಸಿತು. ಮಾಂಟೆಗೋ ಚೇಮ್ಸ್ಫರ್ಡ್ ಕಾಯ್ದೆ ಎಂದು ಹೆಸರು ಬರಲು ಪ್ರಮುಖವಾದ ಕಾರಣವೇನಂತಂದ್ರೆ ಎಡ್ವಿನ್ ಸುಮೇಲ್ ಮಾಂಟೆಗೋ ರಾಜ್ಯ ಕಾರ್ಯದರ್ಶಿ ಮತ್ತು ಲಾರ್ಡ್ ಚೇಮ್ಸ್ಫರ್ಡ್ ರವರು ಭಾರತದ ವೈಸ್ರಾಯ್ ಆಗಿದ್ದರು. ಹಾಗಾಗಿ ಈ ಒಂದು ಕಾಯ್ದೆಗೆ ಮಾಂಟೆಗೋ ಚೇಮ್ಸ್ಫರ್ಡ್ ಕಾಯ್ದೆ ಅಂತೇಳಿ ಹೆಸರು ಬರಲು ಪ್ರಮುಖವಾಗಿ ಕಾರಣ. ನಾವು ವೈಸ್ರಾಯನಿಗೆ ವಿಟೋ ಅಧಿಕಾರವನ್ನು ನೀಡಲಾಯಿತು. ವೈಸ್ರಾಯನಿಗೆ ಪ್ರಮುಖ ನೆಕ್ಸ್ಟ್ ಸೈಮನ್ ಕಮಿಷನ್ 1927. ಸೈಮನ್ ಕಮಿಷನ್ 1927ರ ಬಗ್ಗೆ ಅಧ್ಯಯನ ಮಾಡ್ತಾ ಹೋಗೋಣ. ವೆರಿ ವೆರಿ ಇಂಪಾರ್ಟೆಂಟ್ ಆಗಿರುವಂಥದ್ದು. 1919ರ ಕಾಯ್ದೆಯ ನಂತರ ಬೆಳವಣಿಗೆಯನ್ನು ಅಧ್ಯಯನ ಮಾಡಲು 1927ರಲ್ಲಿ ಸೈಮನ್ ಆಯೋಗವನ್ನು ರಚಿಸಲಾಯಿತು. ಇದರಲ್ಲಿ ಒಟ್ಟು 7 ಜನ ಸದಸ್ಯರಿದ್ದು ಭಾರತೀಯ ಒಬ್ಬ ಸದಸ್ಯನೂ ಇರಲಿಲ್ಲ. ಆದ್ದರಿಂದ ಇದು ಬಿಳಿಯರ ಆಯೋಗ ಅಂತೇಳಿ ಇದನ್ನು ಭಾರತೀಯರು ಏನು ಮಾಡ್ತಾರೆ ಅಂತಂದ್ರೆ ತಿರಸ್ಕಾರವನ್ನು ಮಾಡಲಾಯಿತು. ಇದು ಜವಾಬ್ದಾರಿ ಸರ್ಕಾರವನ್ನು ಪ್ರಸ್ತಾಪಿಸಲಿಲ್ಲ. ಭಾರತೀಯರು ಬ್ರಿಟಿಷರ ನಿಯಂತ್ರಣದಲ್ಲಿಯೇ ಮುಂದುವರೆಯಲು ತಿಳಿಸಿತು. ಇದರಿಂದಾಗಿ ಗೋ ಬ್ಯಾಕ್ ಸೈಮನ್ ಎಂಬ ಆಂದೋಲನ ಅಂತಂದರೆ ಈ ಒಂದು ಸಂದರ್ಭದಲ್ಲಿ ಪ್ರಾರಂಭವಾಗ್ತದೆ. 1928ರಲ್ಲಿ ಲಾಹೋರ್ನಲ್ಲಿ ಸೈಮನ್ ವಿರೋಧಿ ಆಂದೋಲನದ ನೇತೃತ್ವ ವಹಿಸಿದ್ದ ಲಾಲ್ ಲಜಪತ್ ರಾಯ್ ಸ್ಯಾಂಡರ್ಸ್ ಎಂಬ ಅಧಿಕಾರಿಯ ಆದೇಶದಂತೆ ಸ್ಕಾಟ್ ಎಂಬ ಪೊಲೀಸನು ಲಾಠಿ ಏಟು ನೀಡಿದನು. ಇದರಿಂದ ಮಾರಣಾಂತಿಕ ಪೆಟ್ಟಾಗಿ ಅವರು ಅಸು ನೀಗಿದರು. 1928ರಲ್ಲಿ ಲಾಹೋರಿಗೆ ಬಂದ ಭಗತ್ ಸಿಂಗ್ ಮತ್ತು ಸುಖದೇವ್ ಸ್ಯಾಂಡರ್ಸನ್ನು ಕೊಂದು ದಂಪತಿಗಳ ವೇಷದಲ್ಲಿ ಪರಾರಿಯಾದರು. ಆಗಸ್ಟ್ ಕೊಡುಗೆ. ಆಗಸ್ಟ್ ಕೊಡುಗೆ 1940 ಆಗಸ್ಟ್ 8. ಎರಡನೇ ಮಹಾಯುದ್ಧದಲ್ಲಿ ಜರ್ಮನಿಯ ವಿರುದ್ಧ ಹೋರಾಡಲು ಭಾರತದ ಸಹಾಯ ಪಡೆಯುವ ಸ್ಟಾಫೋರ್ಡ್ ಕ್ರಿಪ್ಸ್ ನೇತೃತ್ವದಲ್ಲಿ ನಿಯೋಗವೊಂದನ್ನು ಕಳುಹಿಸಿದನು. ಈ ನಿಯೋಗ ಭಾರತೀಯ ನಾಯಕರೊಂದಿಗೆ ಚರ್ಚಿಸಿ ಮತ್ತು ವಿದೇಶಿ ಸಂಸ್ಥಾನಗಳ ಯುದ್ಧದ ನಂತರ ಭಾರತಕ್ಕೆ ಡೊಮಿನಿಯನ್ ಸ್ಥಾನಮಾನ ನೀಡಲಾಗುವುದು, ರಾಜ್ಯಾಂಗ ಸಮಿತಿಯ ಮೂಲಕ ಸಂವಿಧಾನ ಅವಕಾಶ ನೀಡಲಾಗುವುದು, ಕಾಮನ್ವೆಲ್ತ್ ಮತ್ತು ಇತರೆ ಸಂಘಗಳ ಸದಸ್ಯರಾಗಲು ಇಲ್ಲವೇ ಬಿಟ್ಟು ಹೋಗಲು ಭಾರತಕ್ಕೆ ಸ್ವಾತಂತ್ರ್ಯ ನೀಡಲಾಗುವುದು. ಹೊಸ ಸಂವಿಧಾನ ಕ್ರಿಪ್ಸ್ ಆಯೋಗವನ್ನು ತಿರಸ್ಕಾರವನ್ನು ಮಾಡಿದರು. ಇನ್ನು ಲಾರ್ಡ್ ವೆವೆಲ್ ಯೋಜನೆ 1943. ಲಾರ್ಡ್ ವೆವೆಲ್ ಯೋಜನೆ 1943 ಅಕ್ಟೋಬರ್ನಲ್ಲಿ ಲಾರ್ಡ್ ವೆವೆಲ್ ವೈಸ್ರಾಯನಾಗಿ ಬಂದನು. ಬಿಕ್ಕಟ್ಟನ್ನು ಬಗೆಹರಿಸಲು ಎಂದು ಉದ್ದಟತನದಿಂದ ಈ ಸಮ್ಮೇಳನ ವಿಫಲವಾಗ್ತದೆ. 1945 ಜುಲೈ 14ರಂದು ಈ ಸಮ್ಮೇಳನ ವಿಫಲವಾಯಿತೆಂದು ವೆವೆಲ್ ಘೋಷಿಸಿದರು. ಇನ್ನು ಕ್ಯಾಬಿನೆಟ್ ಆಯೋಗ 1946. ಇಂಗ್ಲೆಂಡ್ನಲ್ಲಿ ಲೇಬರ್ ಪಾರ್ಟಿ ಅಧಿಕಾರಕ್ಕೆ ಬಂದ ಮೇಲೆ ಭಾರತಕ್ಕೆ ಸ್ವಾತಂತ್ರ್ಯ ಕೊಡುವ ಉದ್ದೇಶದಿಂದ ಬ್ರಿಟನ್ ಸಚಿವರ ನಿಯೋಗವೊಂದು 1946 ಮಾರ್ಚ್ 24ರಂದು ಭಾರತಕ್ಕೆ ಬರ್ತದೆ. ಯಾವುದು ಅಂತಂದ್ರೆ ಈ ಬ್ರಿಟನ್ ಸಚಿವರ ಒಂದು ನಿಯೋಗ. ಈ ಆಯೋಗದಲ್ಲಿ 3 ಜನ ಸದಸ್ಯರನ್ನು ಒಳಗೊಂಡಿತ್ತು. ಅವರೆಂತಂದರೆ ಲಾರ್ಡ್ ಪೆಥಿಕ್ ಲಾರೆನ್ಸ್ ರಾಜ್ಯ ಕಾರ್ಯದರ್ಶಿಯಾಗಿದ್ದರು, ಸ್ಟಾಫೋರ್ಡ್ ಕ್ರಿಪ್ಸ್.
ಈ ಆಯೋಗದ ಶಿಫಾರಸಿನಂತೆ 1946 ಸೆಪ್ಟೆಂಬರ್ 2ರಂದು 12 ಜನ ಸದಸ್ಯರನ್ನೊಳಗೊಂಡ ಹಂಗಾಮಿ ಸರ್ಕಾರವನ್ನು ಜವಾಹರ್ಲಾಲ್ ನೆಹರೂರವರು ರಚಿಸಿದರು. ನೆಹರು ಹಂಗಾಮಿ ಸರ್ಕಾರದಲ್ಲಿ ಉಪಾಧ್ಯಕ್ಷ ಹುದ್ದೆಯಲ್ಲಿದ್ದರು. ನೆಕ್ಸ್ಟ್ ನೋಡ್ರಿ, ಲಾರ್ಡ್ ಮೌಂಟ್ ಬ್ಯಾಟನ್ ಯೋಜನೆ. ಲಾರ್ಡ್ ಮೌಂಟ್ ಬ್ಯಾಟನ್ ಯೋಜನೆ 1947 ಭಾರತಕ್ಕೆ ಸ್ವಾತಂತ್ರ್ಯ ಪ್ರಶ್ನೆ ಆಗ್ತಾ ನೋಡ್ರಿ. ಗಡಿನಾಡು ಗಾಂಧಿ ಯಾರಂತಂದ್ರೆ ಖಾನ್ ಅಬ್ದುಲ್ ಗಫಾರ್ ಖಾನ್ ಮತ್ತು ವಾಯುವ್ಯ ಪ್ರಾಂತ್ಯದ ಪುರುಷೋತ್ತಮ್ ದಾಸ್ ಟಂಡನ್ ವಿರೋಧಿಸಿದರು. ಈ ಒಂದು ಆಯೋಗವನ್ನು ವಿರೋಧಿಸಿದರು. ಬಹಳಷ್ಟು ನಾಯಕರು ಒಲ್ಲದ ಮನಸ್ಸಿನಿಂದ ದೇಶ ವಿಭಜನೆಯನ್ನು ಒಪ್ಪಿದರು. 1947 ಜೂನ್ 3ರಂದು ದೇಶ ವಿಭಜನೆ ಅಧಿಕೃತವಾಗಿ ಘೋಷಿಸಲಾಗ್ತದೆ. ಭಾರತ ಮತ್ತು ಪಾಕಿಸ್ತಾನದ ಗಡಿಯನ್ನು ಗುರುತಿಸಲು ಸರ್ ರ್ಯಾಡ್ಕ್ಲಿಫ್ ಅಧ್ಯಕ್ಷತೆಯಲ್ಲಿ ಗಡಿ ಆಯೋಗ ರಚಿಸಲಾಗ್ತದೆ. 1947ರ ಸ್ವಾತಂತ್ರ್ಯ ಅಧಿನಿಯಮದಂತೆ ಆಗಸ್ಟ್ 14, 15ರ ಮಧ್ಯರಾತ್ರಿಯ ಮೊಟ್ಟ ಮೊದಲ ಗವರ್ನರ್ ಜನರಲ್ ಆಗಿ ಸೇವೆಯನ್ನು ಸಲ್ಲಿಸಿದವರು ಸಿ ರಾಜಗೋಪಾಲಾಚಾರಿ. ಇವರು ಸ್ವತಂತ್ರ ಭಾರತದ ಮೊದಲ ಭಾರತೀಯ ಗವರ್ನರ್ ಅಂತೇಳಿ ಕರೆಯಲಾಗ್ತದೆ. 1950 ಜನವರಿ 26ರಂದು ಭಾರತ ಸಂವಿಧಾನವನ್ನು ಅಳವಡಿಸಿಕೊಂಡು ಗಣರಾಜ್ಯವಾಯಿತು. 1950 ಜನವರಿ 26ರಂದು ಭಾರತ ಸಂವಿಧಾನವನ್ನು ಅಳವಡಿಸಿಕೊಂಡು ಒಂದು ಭಾರತವೇ ಅಂತಂದ್ರೆ ಗಣರಾಜ್ಯವಾಗ್ತದೆ. ಡಾಕ್ಟರ್ ಬಾಬು ರಾಜೇಂದ್ರ ಪ್ರಸಾದ್ರ ಭಾರತದ ರಾಷ್ಟ್ರಾಧ್ಯಕ್ಷರಾಗಿ ಆಯ್ಕೆಯಾಗ್ತಾರೆ. ಡಾಕ್ಟರ್ ಬಾಬು ರಾಜೇಂದ್ರ ಪ್ರಸಾದ್ ಅವರು ಭಾರತದ ಮೊಟ್ಟ ಮೊದಲ ರಾಷ್ಟ್ರಪತಿಯಾಗಿ, ರಾಷ್ಟ್ರಾಧ್ಯಕ್ಷರಾಗಿ ಆಯ್ಕೆಯಾಗ್ತಾರೆ. 1951ರಿಂದ ಸಾರ್ವತ್ರಿಕ ಚುನಾವಣೆ ನಡೆದು 61ರಲ್ಲಿ ಆಪರೇಷನ್ ವಿಜಯ ಮೂಲಕ ಇವರಿಂದ ಈ ಪೋರ್ಚುಗೀಸರನ್ನು ಗೋವಾದಿಂದ ಎಂತಂದ್ರೆ ಅವರನ್ನು ಭಾರತವನ್ನು ಬಿಟ್ಟು ಹೋಗುವ ರೀತಿಯಲ್ಲಿ ಮಾಡಲಾಗ್ತದೆ. ನಂತರ ಡಚ್ಚರು, ಇವರು ಭಾರತಕ್ಕೆ ಬಂದವರಲ್ಲಿ ಎರಡನೆಯವರು. ಇವರು 1602ರಲ್ಲಿ ಡಚ್ ಈಸ್ಟ್ ಇಂಡಿಯಾ ಕಂಪನಿ ಸ್ಥಾಪಿಸಿದರು. ಇಂಗ್ಲೀಷರು, ನೆಕ್ಸ್ಟ್ ಇಂಗ್ಲೀಷರು ಬರ್ತಾರೆ. ಭಾರತಕ್ಕೆ ವ್ಯಾಪಾರಕ್ಕೆ ಬಂದವರಲ್ಲಿ ಇವರು ಮೂರನೆಯವರು. ಇವರು 1600ರಲ್ಲಿ ಈಸ್ಟ್ ಇಂಡಿಯಾ ಕಂಪನಿಯನ್ನು ಸ್ಥಾಪನೆಯನ್ನು ಮಾಡಲಾಗ್ತದೆ. ಈ ಡಚ್ ಈಸ್ಟ್ ಇಂಡಿಯಾ ಸ್ಥಾಪನೆ ಆಗಿರುವಂಥದ್ದು 1602ರಲ್ಲಿ, ಈಸ್ಟ್ ಇಂಡಿಯಾ ಕಂಪನಿ ಸ್ಥಾಪನೆ ಆಗಿರುವಂಥದ್ದು 1600ರಲ್ಲಿ. ಫ್ರೆಂಚರು ಭಾರತಕ್ಕೆ ವ್ಯಾಪಾರಕ್ಕೆ ಬಂದವರಲ್ಲಿ ಇವರು ನಾಲ್ಕನೆಯವರು. ಯಾರು ಅಂತಂದ್ರೆ ಫ್ರೆಂಚರು. ಫ್ರೆಂಚರು ಭಾರತಕ್ಕೆ ವ್ಯಾಪಾರಕ್ಕೆ ಎಂದು ಬಂದವರು ಯಾರು ಮಾಡ್ತೀವಿ ಅಂತ ಹೇಳ್ತಾ ದಯವಿಟ್ಟು ನಮ್ಮ ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ರಿ. ಧನ್ಯವಾದಗಳು.